ಸ್ನೇಹಿತರೆ, ಐರ್ಲೆಂಡ್ ವಿರುದ್ಧ ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ ಅನ್ನು ನೀಡಿದ hardik pandya ಅವರು ಪಂದ್ಯವನ್ನು ಗೆದ್ದ ನಂತರ ತನ್ನ ಹೆಂಡತಿ Natasha ಅವರ ಬಗ್ಗೆ ದೊಡ್ಡ ರಹಸ್ಯ ಬಯಲು ಮಾಡಿದರು. ಮತ್ತು ಅಷ್ಟೇ ಅಲ್ಲದೆ ಗೆದ್ದ man of the match award ಅನ್ನು ರೋಹಿತ್ ಶರ್ಮಾ ಅವರಿಗೆ ಅರ್ಪಿಸುವ ಮೂಲಕ ನೀಡಿದರು ಶಾಕಿಂಗ್ ಹೇಳಿಕೆ. ರೋಹಿತ್ ಶರ್ಮಾ ಅವರ ಬಗ್ಗೆ hardik pandya ಅವರು ಹೇಳಿದ್ದನ್ನು ಕೇಳಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ hardik pandya, ಶಿವಮ್ ದೂಬೆ ಹಾಗೂ ರವೀಂದ್ರ ಜಡೇಜಾನಲ್ಲಿ ಯಾವ ಆಟಗಾರನಿಗೆ ಮುಂದಿನ ಪಂದ್ಯವನ್ನು ಆಡಲು ಅವಕಾಶ ನೀಡಬೇಕು? ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸ್ನೇಹಿತರೆ, T20 ವಿಶ್ವಕಪ್ 2024ರ ಮತ್ತೊಂದು ರೋಚಕವಾದ ಪಂದ್ಯವನ್ನು ಇಂದು ಐರ್ಲೆಂಡ್ ಮತ್ತು ಟೀಂ ಇಂಡಿಯಾ ನಡುವೆ ಆಡಲಾಯಿತು. ಈ ಪಂದ್ಯದಲ್ಲಿ ಟಾಸ್ ಸೋತ ನಂತರ ಮೊದಲು ಬ್ಯಾಟಿಂಗ್ ಮಾಡಿದ ಐರ್ಲೆಂಡ್ ತಂಡ 16 ಓವರ್ಗಳಲ್ಲೇ ತನ್ನ 10 ವಿಕೆಟ್ ಅನ್ನು ಕಳೆದುಕೊಂಡು ಕೇವಲ 96 ರನ್ಗಳ ಟಾರ್ಗೆಟ್ ನೀಡಿತು. ನಂತರ ಐರ್ಲೆಂಡ್ ನೀಡಿದ ಗುರಿಯನ್ನು ಬೆನ್ನಟ್ಟಲು ಬಂದ ಟೀಂ ಇಂಡಿಯಾ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ ಪಂದ್ಯವನ್ನು 8 ವಿಕೆಟ್ಗಳ ಒಂದು ದೊಡ್ಡ ಅಂತರದಿಂದ ಗೆದ್ದುಕೊಂಡಿತು. ಹಾಗೂ ಪಂದ್ಯವನ್ನು ಗೆದ್ದ ನಂತರ ಮ್ಯಾನ್ ಆಫ್ the match ಆದ hardik pandya ಅವರು ಭಾವುಕರಾಗಿ ಮಾತನಾಡುವ ಮೂಲಕ ಈ ಬಾರಿಯ T20 ವಿಶ್ವಕಪ್ 2024ರ ಆರಂಭ ನಾವು ಅಂದುಕೊಂಡಂತೆ ಆಗಿದೆ ಹಾಗೂ ಐರ್ಲೆಂಡ್ ಆಗಲಿ, ಆಸ್ಟ್ರೇಲಿಯಾ ಆಗಲಿ ಅಥವಾ ಇಂಗ್ಲೆಂಡ್ ಆಗಲಿ ನಮ್ಮ ತಂಡದ ಪ್ರದರ್ಶನ ಹೀಗೆ ಇರುತ್ತದೆ. ಏಕೆಂದರೆ ಈ ಬಾರಿಯ T20 ವಿಶ್ವಕಪ್ಗಾಗಿ ನಮ್ಮ ಭಾರತ ತಂಡ ಸಂಪೂರ್ಣವಾದ ಸಿದ್ಧತೆಯನ್ನು ಮಾಡಿದೆ ಮತ್ತು ನಮ್ಮ ಫೋಕಸ್ ಕೇವಲ T20 world cup ನ ಪಂದ್ಯಗಳನ್ನು ಆಡುವುದಲ್ಲ, ಆಡುವ ಎಲ್ಲಾ ಪಂದ್ಯಗಳನ್ನು ಗೆಲ್ಲುವುದು. ಮತ್ತು ಅಷ್ಟೇ ಅಲ್ಲದೆ ಈ ಬಾರಿಯ T20 world cup ನ ಟ್ರೋಫಿಯನ್ನು ಗೆದ್ದು ಕಳೆದ ಬಾರಿಯ ವಿಶ್ವಕಪ್ ನ ಸೇಡನ್ನು ತೀರಿಸಿಕೊಳ್ಳಲು ಕೂಡ ಉತ್ತಮವಾದ ಅವಕಾಶವಿದು. ಮತ್ತು ಇದರ ಉತ್ತಮವಾದ ಆರಂಭ ನಮ್ಮ ನಾಯಕ ರೋಹಿತ್ ಶರ್ಮಾ ಅವರು ಹೇಳಿದಂತೆ ಮೊದಲ ಪಂದ್ಯದ ಗೆಲುವಿನಿಂದಲೇ ಆಗಿದೆ. ಮತ್ತು ಇವತ್ತಿನ ಗೆಲುವಿಗೆ ಮುಖ್ಯವಾದ ಕಾರಣ ನಮ್ಮ ನಾಯಕ ರೋಹಿತ್ ಶರ್ಮಾ ಅವರು. ಏಕೆಂದರೆ ಇಂದು ಅವರು ಕೇವಲ ಅದ್ಭುತವಾದ ಬ್ಯಾಟಿಂಗ್ ಅನ್ನು ಆಡುವುದು ಅಷ್ಟೇ ಅಲ್ಲದೆ ಉತ್ತಮವಾದ ನಾಯಕತ್ವವನ್ನು ಕೂಡ ಮಾಡಿದರು. ಹಾಗೂ ಪಿಚ್ಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದ ರೋಹಿತ್ ಶರ್ಮಾ ಅವರು ಯಾವ ಸಮಯದಲ್ಲಿ ಹೇಗೆ ಬೌಲಿಂಗ್ ಅನ್ನು ಮಾಡಬೇಕೆಂದು ಕೂಡ ನಿರಂತರವಾಗಿ ಟಿಪ್ಸ್ಗಳನ್ನು ನೀಡುತ್ತಿದ್ದರು. ಅವರು ನೀಡಿದ ಟಿಪ್ಸ್ಗಳ ಕಾರಣವೇ ಇಂದು ನಾವು ಉತ್ತಮವಾದ ಬೌಲಿಂಗ್ ಅನ್ನು ಮಾಡುವ ಮೂಲಕ ಐರ್ಲೆಂಡ್ ತಂಡವನ್ನು ಕೇವಲ 96 ರನ್ಗಳಿಗೆ ಆಲ್ಔಟ್ ಮಾಡುವಲ್ಲಿ ಯಶಸ್ವಿಯಾದವು. ಆದ್ದರಿಂದ ಇಂದು ನಾನು ಗೆದ್ದಿರುವ man of the match award ಅನ್ನು ಅವರಿಗೆ ಅರ್ಪಿಸಲು ಬಯಸುತ್ತೇನೆ. ಮತ್ತು ಸದ್ಯಕ್ಕೆ ಸೋಷಿಯಲ್ ಮೀಡಿಯಾಗಳಲ್ಲಿ ನನ್ನ ಪರ್ಸನಲ್ ಲೈಫ್ನ ಬಗ್ಗೆ ಕೂಡ ಹಲವು ಪ್ರಶ್ನೆಗಳು ಉಂಟಾಗುತ್ತಿದೆ. ಆದರೆ ಈಗ ನಾನು ಅದಕ್ಕೆ ಯಾವುದೇ ರೀತಿಯ ಪ್ರತಿಕ್ರಿಯೆ ನೀಡುವ ಬದಲು T20 ವಿಶ್ವಕಪ್ನ ಮೇಲೆ ಸಂಪೂರ್ಣವಾದ ಫೋಕಸ್ ಅನ್ನು ಮಾಡುತ್ತೇನೆ ಎಂದು ಹೇಳಿದರು. ಸ್ನೇಹಿತರೆ, ನಿಮ್ಮ ಪ್ರಕಾರ ಇಂದು ಟೀಂ ಇಂಡಿಯಾ ಗೆಲ್ಲಲು ಮುಖ್ಯವಾದ ಕಾರಣವೇನು? ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.